ಎಲ್ಲ ಇಷ್ಟ ಆಯಿತು. ಓವರಾಲ್ ಆ್ಯಕ್ಟಿಂಗ್ ಮತ್ತು ಫೈಟಿಂಗ್, ಹೇರ್ ಸ್ಟೈಲ್, ಅವ್ರ ಅವ್ರ ಫಿಟ್ನೆಸ್ ಆ್ಯಂಡ್ ಅವರ ಸ್ಟೈಲ್ ಎಲ್ಲ ಇಷ್ಟ.
ಎರಡು ಸಾವಿರದ ಇಪ್ಪತ್ತೈದರ ವರ್ಷಾಂತ್ಯದಲ್ಲಿ ಅಭಿನಯ ಚಕ್ರವರ್ತಿ Kiccha Sudeep ನಟನೆಯ ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ. ಇದು ಪಕ್ಕಾ ಮಾಸ್ ಸಿನಿಮಾ ಆಗಿ ಹೊರಹೊಮ್ಮಿದ್ದು, ಸುದೀಪ್ ಅವರ ಸ್ವಾಗ್ ಹಾಗೂ ಚಿತ್ರದ ಮೇಕಿಂಗ್ನಿಂದ ಪ್ರೇಕ್ಷಕರನ್ನ ಸೆಳೆಯುತ್ತಿದೆ. ಮ್ಯಾಕ್ಸ್ ಸಿನಿಮಾ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಅವರೇ ಮತ್ತೆ ಕಿಚ್ಚ ಸುದೀಪ್ಗೆ ಆಕ್ಷನ್ ಕಟ್ ಹೇಳಿದ್ದರಿಂದ ನಿರೀಕ್ಷೆಗಳು ಗರಿಗೆದರಿದ್ದು, ವರ್ಷದ ಕೊನೆಯಲ್ಲಿ ಕನ್ನಡ ಚಿತ್ರರಂಗಕ್ಕೊಂದು ಮೆಗಾ ಬ್ಲಾಕ್ ಬಾಸ್ಟರ್ ನಿರೀಕ್ಷೆಯಲ್ಲಿದೆ. ಇನ್ನು ಮಾರ್ಕ್ ಸಿನಿಮಾದಲ್ಲಿ Kiccha Sudeep ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅಷ್ಟಲ್ಲದೆ ಮಾಸ್ ಲುಕ್ನಲ್ಲಿ ಮತ್ತೆ ತನ್ನ ಅಭಿಮಾನಿಗಳನ್ನ ರಂಜಿಸುವುದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಈ ಸಿನಿಮಾ ಮೇಲೆ ಟ್ರೇಡ್ ಎಕ್ಸ್ಪರ್ಟ್ಗಳು ಕಣ್ಣಿಟ್ಟಿದ್ದು, ರಜೆ ದಿನಗಳು ಇರೋದ್ರಿಂದ ಬಾಕ್ಸ್ ಆಫೀಸ್ನಲ್ಲಿ ಏನೆಲ್ಲ ದಾಖಲೆ ಬರೆಯುತ್ತೆ ಮಾರ್ಕ್ ಸಿನಿಮಾ ಅನ್ನೋ ಕುತೂಹಲ ಎಲ್ಲರಲ್ಲಿ ಮೂಡಿದೆ. ಅಷ್ಟೇ ಅಲ್ಲದೆ ಕಳೆದ ವರ್ಷ ಭರ್ಜರಿಯಾಗಿ ತೆರೆ ಕಂಡಿದ್ದ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾವನ್ನು ಮಾರ್ಕ್ ಹಿಂದಿಕ್ಕುತ್ತಾ ಅನ್ನೋ ಲೆಕ್ಕಾಚಾರ ಮಾಡುತ್ತಿದ್ದಾರೆ ಗಾಂಧಿನಗರದ ಸಿನಿ ಪಂಡಿತರು. ಹಾಗಿದ್ದರೆ ಮಾರ್ಕ್ ಸಿನಿಮಾ ಫಸ್ಟ್ ಡೇ ಗಳಿಸಿದ ಕಲೆಕ್ಷನ್ ಎಷ್ಟು ಎಂದು ನೋಡೋದಾದ್ರೆ, Kiccha Sudeep ಅವರ ಮಾರ್ಕ್ ಮೊದಲ ದಿನ ಭರ್ಜರಿ ಕಲೆಕ್ಷನ್ ಮಾಡಿದೆ. ಫ್ಯಾನ್ಸ್ ಶೋ ಸೇರಿ ಫಸ್ಟ್ ಡೇ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಗಳಿಕೆಯನ್ನು ಕಂಡಿದೆ ಎಂದು ವರದಿಗಳಾಗಿವೆ. ಬಾಕ್ಸ್ ಆಫೀಸ್ ಲೆಕ್ಕ ನೀಡುವ ಸ್ಯಾಕ್ನಿಲ್ಕ್ ಪ್ರಕಾರ ಈ ಸಿನಿಮಾ ಮೊದಲ ದಿನ ಆರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿದೆ ಎಂದು ವರದಿಯಾಗಿದೆ. ಅದೇ ಕರ್ನಾಟಕದ ವಿತರಕರ ಪ್ರಕಾರ ಮಾರ್ಕ್ ಕಲೆಕ್ಷನ್ ಒಂಬತ್ತು ಪಾಯಿಂಟ್ ಮೂವತ್ತು ಕೋಟಿ ಕಲೆಕ್ಷನ್ ಆಗಿದೆ ಎಂದು ಹೇಳಲಾಗಿದೆ. ಇದು ಒಂದಾದರೆ ಮಾರ್ಕ್ ಚಿತ್ರದ ಅಧಿಕೃತ ತಂಡ ಮೊದಲ ದಿನ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಪೋಸ್ಟರ್ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಹದಿನೈದು ಪಾಯಿಂಟ್ ಒಂಬತ್ತು ಕೋಟಿ ಗಳಿಕೆ ಕಂಡಿದೆ ಎಂದು ಘೋಷಣೆ ಮಾಡಿದೆ. ಮಾರ್ಕ್ ಕರ್ನಾಟಕದಾದ್ಯಂತ ಸುಮಾರು ಮುನ್ನೂರ ಮೂವತ್ತಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ ತೆರೆಕಂಡಿದೆ. ಬೆಂಗಳೂರು, ಮೈಸೂರು, ತುಮಕೂರು, ಶಿವಮೊಗ್ಗ ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಸಿನಿಮಾಗೆ ಸೂಪರ್ ರೆಸ್ಪಾನ್ಸ್ ಸಿಕ್ಕಿದೆ. ಕೆಲವು ಚಿತ್ರಮಂದಿರಗಳಲ್ಲಿ ಮಾರ್ಕ್ ಮ್ಯಾಕ್ಸಿಮಮ್ ಕಲೆಕ್ಷನ್ ಆಗಿವೆ. ಅಷ್ಟೇ ಅಲ್ಲದೆ ಕ್ರಿಸ್ಮಸ್ ರಜೆಯ ಲಾಭವನ್ನು ಪಡೆದುಕೊಂಡಿದೆ. ವಿತರಕರ ಪ್ರಕಾರ ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ ಹತ್ತು ಲಕ್ಷ, ಸಿದ್ಧಲಿಂಗೇಶ್ವರ ಹದಿಮೂರು ಲಕ್ಷ, ವೀರೇಶ್ ಚಿತ್ರಮಂದಿರದಲ್ಲಿ ಒಂಬತ್ತು ಲಕ್ಷ, ಊರ್ವಶಿಯಲ್ಲಿ ಏಳು ಪಾಯಿಂಟ್ ಮೂವತ್ತು ಲಕ್ಷ, ಮಂಡ್ಯ ಗುರುಶ್ರೀ ನಾಲ್ಕು ಪಾಯಿಂಟ್ ಅರವತ್ತು ಲಕ್ಷ, ಹಾಸನ ಶ್ರೀಗುರು ಐದು ಪಾಯಿಂಟ್ ಮೂವತ್ತು ಲಕ್ಷ ಗಳಿಕೆ ಕಂಡಿದೆ ಎನ್ನಲಾಗುತ್ತಿದೆ. ಮ್ಯಾಕ್ಸ್ ಮೀರಿಸಿತೆ ಮಾರ್ಕ್ ಚಿತ್ರ ಅನ್ನೋ ಪ್ರಶ್ನೆಗೆ Kiccha Sudeep ನಟನೆಯ ಮಾರ್ಕ್ ಮೊದಲ ದಿನದ ಕಲೆಕ್ಷನ್ ರಿಪೋರ್ಟ್ ಈಗಾಗಲೇ ಹೊರಬಿದ್ದಿದೆ. ಕರ್ನಾಟಕದ ವಿತರಕರ ವಲಯದಿಂದ ಒಂದು ರಿಪೋರ್ಟ್ ಹಾಗೂ ಕನ್ನಡ ಚಿತ್ರಗಳ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಮಾಹಿತಿ ನೀಡೋ ಸ್ಯಾಕ್ನಿಲ್ಕ್ನಿಂದ ಒಂದು ರಿಪೋರ್ಟ್ ಇದೆ. ಹಾಗಿದ್ದರೂ ಮ್ಯಾಕ್ಸ್ ದಾಖಲೆಯನ್ನು ಸ್ವಲ್ಪದಲ್ಲಿ ಹಿಂದಿಕ್ಕಿದೆ. ಸ್ಯಾಕ್ನಿಲ್ಕ್ ವರದಿ ಪ್ರಕಾರ ಮ್ಯಾಕ್ಸ್ ಮೊದಲ ದಿನ ಎಂಟು ಪಾಯಿಂಟ್ ಏಳು ಕೋಟಿ ಕಲೆಕ್ಷನ್ ಮಾಡಿತ್ತು. ವಿತರಕರ ಹಾಗೂ ಸ್ಯಾಕ್ನಿಲ್ಕ್ ಎರಡನ್ನ ಬಿಟ್ಟು ಚಿತ್ರತಂಡ ಅಧಿಕೃತವಾಗಿ ಘೋಷಣೆ ಮಾಡಿರೋ ಬಾಕ್ಸ್ ಆಫೀಸ್ ಕಲೆಕ್ಷನ್ ಹದಿನೈದು ಪಾಯಿಂಟ್ ಒಂಬತ್ತು ಕೋಟಿ. ಶನಿವಾರ, ಭಾನುವಾರ, ಹೊಸ ವರ್ಷ ರಜೆ ದಿನಗಳು ಇರೋದ್ರಿಂದ ಚಿತ್ರದ ಗಳಿಕೆಯಲ್ಲಿ ಇನ್ನಷ್ಟು ಹೆಚ್ಚಾಗಲಿದೆ ಎನ್ನಲಾಗಿದೆ.
ಮಾತ್ರ ಖಡಕ್ ಆಗೈತೆ, ಎಲ್ಲರೂ ಬಂದು ನೋಡಿ. ಜೈ ಕಿಚ್ಚ ಬಾಸ್.
ಸೂಪರ್ ಆಗಿತ್ತು ಸರ್. ಆಕ್ಟಿಂಗ್ ಮಾತ್ರ ಫುಲ್ ಬೆಂಕಿ.
ನಮ್ಮ ದೇಶದಲ್ಲಿ ಮಕ್ಕಳನ್ನ ಮಾತ್ರ ಯಾರು ಕಿಡ್ನಾಪ್ ಮಾಡಬೇಡಿ.
ಬಂದ್ ನೋಡ್ರಿ ಎಲ್ರು.